ಸಮೀಕ್ಷೆ ಮಾಡಿದ್ರು ಹಿಂದೂ ಲಿಂಗಾಯತ ಅಂತ ಬರ್ಸ್ಬೇಕು ಅಥವಾ ಹೆಂಗೆ?
ನಾವು ಈಗಾಗಲೇ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದೇವೆ. ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಬರೆಸಬೇಕು, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಬರೆಸಬೇಕು, ಉಪಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಒಳಪಂಗಡಗಳು ಏನದಾವ ಅದನ್ನು ಬರೆಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೇವೆ. ಬಹುಶಃ ಇದನ್ನು ಸಮಾಜ ಅರ್ಥ ಮಾಡಿಕೊಂಡು ಎಲ್ಲರೂ ವೀರಶೈವ ಲಿಂಗಾಯತ ಅನ್ನೋದನ್ನು ಜಾತಿ ಕಾಲಂನಲ್ಲಿ ತುಂಬೋದ್ರಿಂದ ನೀವು ಒಂದಾಗಲಿಕ್ಕೆ, ನಿಮ್ಮನ್ನು ನೀವು ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಈ ಗೊಂದಲಕ್ಕೆ ಕಾರಣ ಆಯ್ತಲ್ಲ ಆಚಾರ್ಯ, ಇದು ಅದಕ್ಕೇನಾದರೂ?
ಅಲ್ಲ, ಸರ್ಕಾರ ಇಷ್ಟು ತರಾತುರಿ ಒಳಗೆ ಇದನ್ನು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ನೋಡಿ, ಏಳು ಕೋಟಿ ಜನಸಂಖ್ಯೆ ಇರತಕ್ಕಂತಹ ಈ ರಾಜ್ಯದಲ್ಲಿ ಹದಿನೈದು ದಿವಸದೊಳಗೆ ಅದನ್ನು ಸಮೀಕ್ಷೆ ಮಾಡಿ ಮುಗಿಸ್ತೀನಿ ಅಂತಂದರೆ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ನಮಗೆ ನಿರಂತರ ಫೋನ್ ಬರ್ತಾ ಇದ್ದಾವೆ. ಬಹುಶಃ ಆ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನೌಕರದಾರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಆ ಸಮೀಕ್ಷೆಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಪ್ರಾಕ್ಟಿಕಲ್ ಆಗಿ ನೋಡಿಕೊಂಡಂಥ ಸಂದರ್ಭದಲ್ಲಿ ಸಮೀಕ್ಷೆ ಅರ್ಥಹೀನವಾಗಿದೆ. ಇದು ಬರುವ ದಿನಮಾನದಲ್ಲಿ ತನ್ನ ಮೌಲ್ಯವನ್ನು ಮತ್ತೊಂದು ಸಾರಿ ಕಳ್ಕೊಳ್ಳುತ್ತೆ ಎನ್ನುವಂಥದ್ದನ್ನು ಹೇಳ್ಬೋದು.